ಬೆಂಗಳೂರು ನಗರವನ್ನು ಕಟ್ಟಿ ಇಲ್ಲಿನ ವಾತಾವರಣವನ್ನು ಕಲ್ಪಿಸಿ ಉತ್ತಮ ಜೀವನಕ್ಕೆ ಅಡಿಪಾಯ ಹಾಕದಂಥ ಒಬ್ಬ ಧೀಮಂತ ಆಡಳಿತಗಾರ, ಧೀಮಂತ ರಾಜ ಅಂತ ಅನ್ಸ್ಕೊಳ್ಳೋವಂಥ ಕೆಂಪೇಗೌಡರು ಇವತ್ತು ಹುಟ್ಟಿದ್ದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು, ನನಗೂ ಇಲ್ಲಿ ಹುಟ್ಟಿದ ಹಬ್ಬದ ಇವತ್ತೇ ಬಿದ್ದಿದೆ ಕಾಕತಾಳಿ. ಅಂಥ ಮೇಧಾವಿನ ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ ಅಂತ ಒಬ್ಬ ರಾಜನ್ನ. ಇವತ್ತು ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸ್ನೇಹಿತರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ಬೇಕು ಅಂತ ಅವರವರೆಲ್ಲ ಆಚರಿಸ್ತಾ ಇದ್ದಾರೆ. ಇವತ್ತು ನಮಗೆ ಈ ಜಾಗದಲ್ಲಿ ಆಚರಿಸ್ಬೇಕು ಅನ್ನೋ ಒಂದು ಕೃಪೆ ಆಗಿದೆ. ಹಾಗಾಗಿ ಇಲ್ಲಿ ಆಚರಿಸೋದಕ್ಕೆಲ್ಲ ಸೇರಿದ್ದಾರೆ. ಸೊ ಹಾಗಾಗಿ ಪ್ರತಿ ವರ್ಷ ಇರೋವರೆಗೂ ನಾವು ಈ ಹುಟ್ಟಿದ ಹಬ್ಬ ಬರ್ತಾ ಇರುತ್ತೆ. ಆದರೆ ಕೆಂಪೇಗೌಡರನ್ನ ನೆನೆಸ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಬೆಂಗಳೂರು ನಾಗರಿಕರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇವತ್ತು ಈ ನಗರವನ್ನು ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ ಆವಾಗ. ಇವತ್ತು ಬಹಳ ದೊಡ್ಡದಾಗಿ ಬೆಳೆದಿದೆ. ಸುಮಾರು ಏಳ್ನೂರು ಎಂಟುನೂರು ಚದರ ಕಿಲೋಮೀಟ್ರ್ ವಿಸ್ತಾರ ಆಗಿದೆ. ಇವತ್ತು ಅವರು ಕಟ್ಟಿದಂಥ ಹಲವಾರು ಕೆರೆ ಕುಂಟೆಗಳೆಲ್ಲ ಕಾಣೆ ಆಗಿದೆ, ಪರಿಸರಕ್ಕೆ ಧಕ್ಕೆ ಆಗಿದೆ. ಇವೆಲ್ಲವೂ ಜನಗಳಿಗೆ ಮನವರಿಕೆ ಆಗಬೇಕು. ಮೊದಲನೇದಾಗಿ ಪರಿಸರ ನಾವು ಎಷ್ಟು ಮಟ್ಟಿಗೆ ಉತ್ತಮ ರೀತಿಯಲ್ಲಿ ಬಳಸ್ಕೋತೀವಿ ಅಷ್ಟು ನಮ್ಮ ಉತ್ತಮ ಜೀವನ ಆಗುತ್ತೆ. ಪರಿಸರವನ್ನು ದೂಡಿ ನಾವು ಜೀವನ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಆ ಭಗವಂತ ಒಪ್ಪೋದು ಇಲ್ಲ, ಕ್ಷಮಿಸೋದು ಇಲ್ಲ. ಹಾಗಾಗಿ ಕೆಂಪೇಗೌಡರ ಒಂದು ದಿಟ್ಟ ದೃಷ್ಟಿ ಏನಿತ್ತು ಆ ದೃಷ್ಟಿಯನ್ನು ನಾವೆಲ್ಲ ನೋಡಬೇಕಾಗತ್ತೆ. ಈ ನಗರನ ಉಳಿಸ್ಬೇಕು ಅಂದರೆ ಕೆಂಪೇಗೌಡರ ಅವರ ಒಂದು ಕಾಲದಲ್ಲಿ ಏನೆಲ್ಲ ಮಾಡಿದರು ಅದನ್ನು ಪುನರಾವರ್ತನೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಕೆರೆ ಕುಂಟೆಗಳೆಲ್ಲ ನಾವು ರಕ್ಷಿಸ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ಹಾಗಾಗಿ ಬೆಂಗಳೂರು ಒಂದು ಬ್ರ್ಯಾಂಡಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಗುರುತಿಸ್ತಕ್ಕಂಥ ಒಂದು ನಗರ ಆಗಿದೆ. ಈ ನಗರ ನಾವು ಉಳಿಸೋ ಜೊತೆಗೆ, ಬೆಳೆಸೋ ಜೊತೆಗೆ ಉತ್ತಮ ಜೀವನ ಮಾಡ್ತಕ್ಕಂಥ ಒಂದು ನಗರವಾಗಿ ಕಲ್ಪಿಸ್ತಕ್ಕಿ ಕಲ್ಪಿಸಿ ಮತ್ತು ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ನಾಗರಿಕನು ಮಾಡಬೇಕು. ಪಕ್ಷ ತಗೊಳ್ಳೋವಂಥ ನಿರ್ಧಾರಗಳು, ಡಿ ಸಿ ಎಮ್ಮು ಆಗುವಂಥವ್ರು ಭಾಳ ಜನ ಇದ್ದಾರೆ, ಸಿ ಎಮ್ ಆಗೋರು ಭಾಳ ಜನ ನಮ್ಮ ಪಕ್ಷದಲ್ಲಿದ್ದಾರೆ. ಆದರೆ ಆಗೋದೊಂದೇ ಸಿ ಎಮ್ ಅಲ್ವಾ? ಅದು ಏನಿದ್ರು ನಮ್ಮ ಹೈಕಮಾಂಡ್ ಇದೆ, ಅವರು ಕ್ರಮಗಳು ತಗೊಳ್ತಾರೆ. ಅವರು ಈ ರಾಜ್ಯವನ್ನು ಮತ್ತು ರಾಷ್ಟ್ರವನ್ನು ಕಟ್ಟುವಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಹುಟ್ಟಿನಿಂದನೂ ಯೋಚನೆ ಮಾಡ್ತಾ ಇದೆ, ಮುಂದೆನೂ ಯೋಚನೆ ಮಾಡುತ್ತೆ.
ಏನು ಸಮಸ್ಯೆಗಳು ಎಲ್ಲನೂ ಅವ್ರಿಗೆ ಗೊತ್ತಿದೆ. ಆಮೇಲೆ ಇವರು ಒಂದು ಇದು ಏನು ನೀರಿತ್ತು, ಕೊಳಚೆ ನೀರು, ಅದನ್ನು ರೀಸೈಕಲ್ ಮಾಡೋದಕ್ಕೂ ಇವರೇ ಪ್ಲ್ಯಾನ್ ಕೊಟ್ಟಿದ್ದರು. ಆಮೇಲೆ ಕೋಲಾರಕ್ಕೆ ಅದ್ಯಾವುದೋ ವ್ಯಾಲಿ ಅಂತ ಇದು ಮಾಡೋದು, ಕೆ ಸಿ ವ್ಯಾಲಿ ಅಂತಾರೆ, ಇವರ ಒಂದು ಪ್ಲ್ಯಾನಿಂಗ್ನಲ್ಲೇ ಅದು ಕೋಲಾರಕ್ಕೂ ನೀರು ಹೋಯಿತು. ಅದಕ್ಕೆ ಇವರ ಇವರ ಒಂದು ಪ್ಲ್ಯಾನ್ಗೆ ಸಿ ಎಮ್ಮು ಒಂದು ಒಮ್ಮತದಿಂದ ಎಲ್ಲ ಕಾರ್ಯಗಳು ಆಯ್ತಾಯಿದೆ. ಈ ಅಣ್ಣಾರು ರಮೇಶ್ ಅಣ್ಣಾರು ಇದೇ ರೀತಿ ಪ್ಲ್ಯಾನ್ಗಳನ್ನ ಸ ಸರ್ಕಾರಕ್ಕೆ ಕೊಡ್ತಾಯಿದ್ರೆ ಬೆಂಗಳೂರಿಗೆ ಒಂದು ಉತ್ತಮ ಎನ್ವೈರ್ಮೆಂಟು ಮತ್ತು ಯೋಗ್ಯವಾದ ಸ್ಥಳ ಆಗೋದೇ ಇವರ ಒಂದು ಸಹಕಾರ ಇರುತ್ತೆ ಅಂತ.
ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಆರ್ ರಮೇಶ್ರವರು ಇವತ್ತು ಅವರ ಅರವತ್ತ ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಹಾಗಾಗಿ ಈ ದಿನ ಎಲ್ಲ ಸಮುದಾಯದ ಬಾಂಧವರು, ನಮ್ಮ ಸಮುದಾಯದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಬಂದು ಸನ್ಮಾನ್ಯ ಪಿ ಆರ್ ರಮೇಶ್ ಅವರನ್ನು ಅಭಿನಂದಿಸ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಮುದಾಯಕ್ಕೆ ಒಂದು ಚೈತನ್ಯ ಇದ್ದಾಗೆ, ಸಮುದಾಯದ ನಮ್ಮೆಲ್ಲರ ಮುಖಂಡರು ಹೌದು ಕೂಡ, ಆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಕೂಡ ಆಗಿದ್ದಾರೆ. ಹಾಗಾಗಿ ಅವ್ರಿಗೆ ದೇವರು ಇನ್ನು ಮುಂದಿನ ಇನ್ನು ದೇವರು ಮುಂದಿನ ಅವ್ರಿಗೆ ಇನ್ನು ಎಲ್ಲ ರೀತಿಯ ರಾಜಕೀಯ ಶಕ್ತಿ ಕೊಡಲಿ, ತನ್ಮೂಲಕ ನಮ್ಮ ತಿಗಳ ಸಮುದಾಯಕ್ಕೆ ಮತ್ತು ಇತರ ಎಲ್ಲ ಸಮುದಾಯಗಳಿಗೂ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಡಲಿ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಆಗಲಿ ಮತ್ತು ಡಿ ಕೆ ಶಿವಕುಮಾರ್ ಅವರಲ್ಲಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋದಷ್ಟೇ, ಇದುವರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ರಾಜಕೀಯ ಆಶಯ ಈ ರಾಜ್ಯದಲ್ಲಿ ಸಿಗಲಿಲ್ಲ. ಹಾಗಾಗಿ ಈಗಲಾದರೂ ಸಹ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಅತ್ಯಂತ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಸಮಾಜ, ರಾಜಕೀಯ ವಂಚಿತ ಸಮಾಜ, ಅವಕಾಶ ವಂಚಿತ ಸಮಾಜವಾಗಿರ್ತಕ್ಕಂಥ ಈ ಒಂದು ತಗ ತಿಗಳ ಸಮಾಜಕ್ಕೆ ರಾಜಕೀಯವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ನಿಗಮ, ಮಂಡಳಿ ಮತ್ತು ಎಮ್ ಎಲ್ ಸಿ ಈ ಯಾವುದೇ ಸ್ಥಾನಮಾನ ಕೊಡುವುದರ ಮೂಲಕ ಈ ಒಂದು ಅವಕಾಶ ವಂಚಿತ ಸಮುದಾಯಕ್ಕೆ ಶಕ್ತಿ ತುಂಬಿ ಧೈರ್ಯ ಕೊಟ್ಟು ಸಮಾಜದ ಮುಖ್ಯವಾಹಿನಿಯಲ್ಲಿ ಬೆರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರದ ಎಲ್ಲ ನಾಯಕರು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಾನು ಎಲ್ ಎ ಮಂಜುನಾಥ್ ಅಂತೇಳಿ ಕೆ ಪಿ ಸಿ ಸಿ ರಾಜ್ಯ ಕೋಆರ್ಡಿನೇಟರ್ ಆಗಿದ್ದೀನಿ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿದ್ದೀನಿ ಮತ್ತು ಕೋಲಾರ ಜಿಲ್ಲಾ ವಕ್ತಾರರಾಗಿದ್ದೀನಿ ಮತ್ತು ಕರ್ನಾಟಕ ರಾಜ್ಯ ತಿಂಗಳ ವೃತ್ತಿಪರ ನೌಕರರ ಸಂಘದ ರಾಜ್ಯ ಅಧ್ಯಕ್ಷನೂ ಸಹ ಆಗಿದ್ದೀನಿ.
ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರ P R Ramesh sir ಅವರು ಹುಟ್ಟಿದಹಬ್ಬ ಕೂಡ ನಮ್ಮೆಲ್ಲ ನಮ್ಮ ಅಭಿಮಾನಿ ಬಳಗ ಮತ್ತು ಅವ್ರ ಜನದ ಹಿತೈಷಿಗಳು ಎಲ್ಲ ಒಂದು ಹುಟ್ಟಿದಹಬ್ಬವನ್ನು ಆಚರಿಸ್ಕೋಬೇಕಂತ ನಾವು ಅವನ್ನ ಕೇಳಿಕೊಂಡು ಸರಳ ರೀತಿಯಲ್ಲಿ ಅವರು ನಾವು ಎಲ್ಲ ನಮ್ಮ ಅಭಿಮಾನಿ ಬಂದು ಇದು ಮಾಡ್ಕೊ ನಾವೆಲ್ಲ ಅಭಿಮಾನಿ ಆಚೆ ಈಗ ಹುಟ್ಟುಹಬ್ಬ ಆಚರಿಸ್ಕೊಂಡ್ವಿ. ನಮಗೊಂದು ಹೆಮ್ಮೆ, ಯಾಕಂದರೆ ಕೆಂಪೇಗೌಡರು ಹುಟ್ಟಿದ ದಿನ ನಮ್ಮ ಜನಾಂಗದ ಒಬ್ಬ ನೆಚ್ಚಿನ ಮಾಜಿ ಮಹಾಪೌರರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ರಮೇಶ್ ಸರ್ ಹುಟ್ಟಿದ ಹುಟ್ಟಿದ ದಿನ ಇರೋದು. ಆದ್ದರಿಂದ ನಾವು ಮತ್ತೊಂದು ಬಾರಿ ವಿಧಾನ ಪರಿಷತ್ ಸದಸ್ಯ ಸದಸ್ಯರಾಗಿ ಅದನ್ನು ಆಯ್ಕೆ ಮಾಡಬೇಕು. ಯಾಕಂದರೆ ನಮ್ಮ ಸಮುದಾಯ ಭಾಳ ಹಿಂದುಳಿದ ವರ್ಗ ಸಮುದಾಯ. ಅವ್ರಿಗಿರೋ ಜ್ಞಾನ ಆಗಲಿ, ಅವರು ಏನಾದ್ರು ಕೌನ್ಸಿಲಲ್ಲಿ ಮಾತಾಡೋದಾಗಲಿ, ಎಲ್ಲ ರೀತಿಯ ತಿಳುವಳಿಕೆ ಇರುವಂಥ ವ್ಯಕ್ತಿ. ಆ ಒಂದು ಜ್ಞಾನವನ್ನು ಸರ್ಕಾರದ ಮಟ್ಟದಲ್ಲಿ ಅವ್ರಿಗೆ ಮತ್ತೊಂದು ಸಹ ಸರ್ಕಾರದಲ್ಲಿ ಆ ಕೆಲಸಗಳು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಆದ್ದರಿಂದ ನಮ್ಮ ಸಮುದಾಯಕ್ಕೂ ಒಂದು ಬ ಬೆನ್ನೆಲುಬಾಗಿ ಸರ್ಕಾರ ನಿಂತಿದೆ, ನಮಗೂ ಒಂದು ಹೆಮ್ಮೆ ಆಗುತ್ತೆ. ದಯಮಾಡಿ ನಮ್ಮ ಸ ಸ ಮಾನ್ಯ ಸ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಹಾಗೂ ಎಲ್ಲ ನಮ್ಮ ಸ ಪಕ್ಷದ ಎಲ್ಲ ನಮ್ಮ ಮುಖಂಡರು ನಾನು ವಿನಂತಿಸಿದ್ದೇನೆ, ಮತ್ತೊಂದು ಬಾರಿ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸಮಾಜದಲ್ಲಿ ಈಗ ಯಾರೂ ಕೌನ್ಸಿಲಲ್ಲಿ ಇಲ್ಲನೇ ಇಲ್ಲ, ಅದೇ ಒಂದು ನಮ್ಗೆ ದೊಡ್ಡ ಕೊರಗು. ಇಡೀ ಬೆಂಗಳೂರು ನಾಡು ಆಗಲಿ, ಗ್ರಾಮಾಂತರ ಆಗಲಿ, ನಮ್ಮ ಪ್ರಬಲವಾಗಿ ನಮ್ಮ ಜನಸಂಖ್ಯೆ ಇದ್ರೂ ನಮ್ಮ ರಾಜಕೀಯ ಪ್ರಬಲತೆ ಕ ನಮಗೆ ಕುಂಠಿತ ಆಗಿದೆ. ಅದನ್ನೊಂದು ಮತ್ತೊಂದು ಅವಕಾಶ ಮಾಡಿಕೊಟ್ರೆ ಅದಕ್ಕೆ ಒಂದು ಚೈತನ್ಯ ಕೊಟ್ಟಂಗೆ ಆಗುತ್ತೆ. ಅದರಿಂದ ನಾವು ಒಂದೆಲ್ಲರೂ ನಮ್ಮ ಮುಖಂಡರು ನಾವು ಒಂದು ಅವಕಾಶ ಕೇಳ್ಬೋದು ಅಂತ. ಹಾಗೆ ನಾವು ಮತ್ತೊಂದು ಬಾರಿ ಕೆಂಪೇಗೌಡ ಜಯಂತಿ ಶುಭಾಶಯ ಹೇಳ್ತಾ ಎಲ್ಲ ನಮ್ಮ ನಾಡಿನ ಜನತೆ ಶುಭ.